Hi friends, welcome to Kannada moral stories. ಅವಳ ಹೆಸರು ಹಸೀನಾ. ಅವಳು ತುಂಬ ಸುಂದರವಾಗಿ ಇದ್ದಳು. ಅವಳು ತುಂಬ ಒಳ್ಳೆಯ ಹುಡುಗಿ. ಅವಳು ಬಾಲ್ಯದಿಂದಲೇ ಕುರಾನನ್ನು ಓದುತ್ತಿದ್ದಳು ಮತ್ತು ಸುತ್ತಮುತ್ತ ಇರುವ ಮಕ್ಕಳಿಗೆ ಅದರ ಬಗ್ಗೆ ಹೇಳಿಕೊಡುತ್ತಿದ್ದಳು. ಆದರೆ ಅವಳು ಸತ್ತ ನಂತರ ಅವಳ ಸಮಾಧಿಯ ಮೇಲಿನ ಮಣ್ಣೆಲ್ಲ ಬಿರುಕು ಬಿಡುತ್ತಿತ್ತು. ಆ ಸಮಾಧಿಯಿಂದ ಹೊಗೆ ಹೊರಗಡೆ ಬರುತ್ತಿತ್ತು. ಅವಳ ಗಂಡ ಅದನ್ನು ನೋಡಿ ದಿನಾ ಸಮಾಧಿಯನ್ನು ರೆಡಿ ಮಾಡಿಸುತ್ತಿದ್ದ. ಆದರೆ ಪ್ರತಿದಿನ ಅದೇ ರೀತಿ ಆಗುತ್ತಿತ್ತು. ಸುತ್ತಮುತ್ತ ಇರುವ ಜನರೆಲ್ಲ ಅದನ್ನು ನೋಡಿ, ನಿನ್ನ ಹೆಂಡತಿ ಎಂಥ ಪಾಪ ಮಾಡಿದ್ದಾಳೋ ಏನೋ, ಆದ್ದರಿಂದ ದೇವರು ಅವಳಿಗೆ ಈ ರೀತಿ ಶಿಕ್ಷೆ ಕೊಟ್ಟಿದ್ದಾನೆ ಎಂದು ಹೇಳುತ್ತಿದ್ದರು. ನಾನು ನನ್ನ ನಾದಿನಿಯ ಬಳಿ ಈ ವಿಷಯದ ಬಗ್ಗೆ ಕೇಳಿದಾಗ ಅವಳು ಅಳುತ್ತಿದ್ದಳು. ನನ್ನನ್ನು ರೂಮ್ನಲ್ಲಿ ಕರೆದುಕೊಂಡು ಹೋಗಿ ಅವಳು ಏನು ಹೇಳಿದಳೆಂದರೆ, ಅವಳು ಹೇಳಿದ ವಿಷಯಗಳನ್ನು ಕೇಳಿ ನನ್ನ ಹೃದಯ ಒಂದು ಕ್ಷಣ ನಿಂತಂತೆ ಆಯಿತು. ನಮಗೆ ಮದುವೆಯಾಗಿ 6 ವರ್ಷಗಳು ಕಳೆದವು. ನನ್ನ ಹೆಂಡತಿ ನೋಡಲು ಬಹಳ ಸುಂದರಿ. ಅವಳು ಮದುವೆಗೂ ಮುಂಚೆ ಸುಮಾರು ಮಕ್ಕಳಿಗೆ ಕುರಾನ್ ಬಗ್ಗೆ ಮತ್ತು ಒಳ್ಳೆಯ ವಿಷಯಗಳ ಬಗ್ಗೆ ಹೇಳಿಕೊಡುತ್ತಿದ್ದಳು. ಇನ್ನು ಅವಳ ಒಳ್ಳೆಯ ಗುಣವನ್ನು ನೋಡಿ, ಈ ಹುಡುಗಿ ಎಷ್ಟು ಒಳ್ಳೆಯವಳು, ಇವಳನ್ನು ಮದುವೆಯಾದರೆ ಎಷ್ಟು ಚೆನ್ನಾಗಿರುತ್ತದೆ ನನ್ನ ಜೀವನ ಅಂದುಕೊಂಡೆ. ಇವಳು ಎಷ್ಟು ಒಳ್ಳೆಯವಳು, ಇವಳು ಇಲ್ಲಿ ಮಾತ್ರವಲ್ಲ ದೇವರ ಸನ್ನಿಧಾನದಲ್ಲಿ ಹೋಗಿ ಸೇರಿದರೂ ಆ ದೇವರಿಗೂ ತುಂಬ ಇಷ್ಟವಾಗುತ್ತಾಳೆ ಎಂದುಕೊಂಡೆ. ಅವಳನ್ನು ಮದುವೆಯಾದರೆ ನಮಗೆ ಹುಟ್ಟುವ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ, ಒಳ್ಳೆಯ ನಡತೆಯನ್ನು ಹೇಳಿಕೊಡುತ್ತಾಳೆ ಎಂದುಕೊಂಡೆ. ಆದರೆ ನಮಗೆ ಮದುವೆಯಾಗಿ 5-6 ವರ್ಷಗಳು ಕಳೆದರೂ ನಮಗೆ ಮಕ್ಕಳಾಗಲಿಲ್ಲ. ನಾನು ಎಷ್ಟೊಂದು ದುಃಖಿತನಾಗುತ್ತಿದ್ದೆ. ಆದರೆ ನನ್ನ ಹೆಂಡತಿ ಮಾತ್ರ ಎಲ್ಲ ಸರಿ ಹೋಗುತ್ತದೆ, ದೇವರ ಮೇಲೆ ನಂಬಿಕೆ ಇಡಿ, ಬೇಸರ ಮಾಡಿಕೊಳ್ಳಬೇಡಿ ಎಂದು ಹೇಳುತ್ತಿದ್ದಳು. ಅವಳ ಮನಸ್ಸಿನ ನೋವನ್ನು, ಬೇಜಾರನ್ನು ತೋರಿಸಿಕೊಳ್ಳುತ್ತಿರಲಿಲ್ಲ. ನನಗೆ ಧೈರ್ಯ ಕೊಡುತ್ತಿದ್ದಳು. ಒಂದು ದಿನ ಆ ದೇವರು ನಮ್ಮನ್ನು ಕರುಣಿಸಿ ನಮಗೆ ಒಂದು ಮಗುವನ್ನು ಕೊಟ್ಟನು. ನಮ್ಮ ಎಷ್ಟೋ ವರ್ಷದ ಕನಸು ಮತ್ತು ತಪಸ್ಸು ಆ ದಿನ ನೆರವೇರಿತ್ತು. ಒಂದು ಸುಂದರವಾದ ಮಗುವನ್ನು ದೇವರು ನಮಗೆ ಕೊಟ್ಟಿದ್ದ. ನಾನು ಆ ಮಗುವನ್ನು ತುಂಬ ಪ್ರೀತಿಯಿಂದ ಲಾಲನೆ ಮಾಡುತ್ತಿದ್ದೆವು. ಆದರೆ ನನ್ನ ಮಗು ಹುಟ್ಟಿದ ಕೆಲವೇ ದಿನಗಳಲ್ಲಿ ನನ್ನ ಹೆಂಡತಿಯ ಆರೋಗ್ಯ ಹದಗೆಡುತ್ತಾ ಬಂತು. ಅವಳ ಆರೋಗ್ಯ ಹದಗೆಡುತ್ತಿರುವುದನ್ನು ನೋಡಿ ನಾನು ಎಷ್ಟೋ ಭಯಭೀತನಾದೆ. ಒಳ್ಳೆಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿದೆವು. ಆ ದೇವರನ್ನು ದಿನಾಲೂ ಬೇಡಿಕೊಳ್ಳುತ್ತಿದ್ದೆ.
ಆದರೆ ಆ ದೇವರು ನನ್ನ ಪ್ರಾರ್ಥನೆಯನ್ನು ಕೇಳಿಸಿಕೊಳ್ಳಲಿಲ್ಲ. ಸ್ವಲ್ಪ ದಿನಗಳಲ್ಲಿಯೇ ಅವಳು ಸತ್ತು ಹೋದಳು. ಎಲ್ಲರೂ ತುಂಬ ಅತ್ತೆವು. ನಾನಾದರೆ ನನ್ನ ಜೀವನ ಮುಗಿದೇ ಹೋಯಿತು ಎಂದು ತುಂಬ ನೊಂದುಕೊಂಡೆ. ನಾನು ಆ ದಿನ ನನ್ನ ಹೆಂಡತಿಯ ಅಂತ್ಯ ಸಂಸ್ಕಾರ ಮಾಡಲು ಸ್ಮಶಾನಕ್ಕೆ ಹೋದೆವು. ಆಗ ಆಕಾಶವೆಲ್ಲ ಕಪ್ಪಗೆ ಆಗಿ ಮಿಂಚುಗಳು ಮಿಂಚಲು ಆರಂಭಿಸಿದವು. ಒಂದೇ ಬಾರಿ ಹಗಲು ರಾತ್ರಿಯಾಗತೊಡಗಿತು. ಆಕಾಶ ಪೂರ್ತಿ ಕಪ್ಪಗಾಗೋಯಿತು. ನನ್ನ ಹೆಂಡತಿಯನ್ನು ಮಣ್ಣಿನಲ್ಲಿ ಹೂಟಿತ್ತ ನಂತರ ಜೋರಾಗಿ ಮಳೆ, ದೊಡ್ಡ ಗಾಳಿ ಬೀಸತೊಡಗಿತು. ಬಿರುಗಾಳಿ ಸಹಿತ ದೊಡ್ಡ ಮಳೆ ಶುರುವಾಯಿತು. ವಾತಾವರಣ ನಮಗೆ ಅನುಕೂಲವಾಗಲೇ ಇಲ್ಲ. ತುಂಬ ಭಯಭೀತವಾದ ವಾತಾವರಣವಿದ್ದಂತಿತ್ತು. ನಾನು ಮನೆಗೆ ಬರುವಷ್ಟರಲ್ಲಿ ನನ್ನ ಮಗು ಅವರ ತಾಯಿ ಮನೆಯವರ ಜೊತೆ ಇತ್ತು. ನಾನು ನನ್ನ ಹೆಂಡತಿಯ ಅಂತ್ಯ ಸಂಸ್ಕಾರವನ್ನು ಮಾಡಿದ ನಂತರ ನೇರವಾಗಿ ಮನೆಗೆ ಬಂದು ನನ್ನ ರೂಮ್ಗೆ ಹೋದೆ. ನನ್ನ ಹೆಂಡತಿಯನ್ನು ನೆನೆಸಿಕೊಳ್ಳುತ್ತಾ ನಾನು ಅಳುತ್ತಾ ಇದ್ದೆ. ಆ ದಿನ ಸುಮಾರು ರಾತ್ರಿಯಲ್ಲಿ ನನಗೆ ಸ್ವಲ್ಪ ನಿದ್ದೆ ಹತ್ತಿ ನಾನು ಮಲಗಿದೆ. ಆಗ ನನ್ನ ಕನಸಿನಲ್ಲಿ ನನ್ನ ಹೆಂಡತಿ ಜೋರಾಗಿ ಅಳುತ್ತಿದ್ದಳು. ನನಗೆ ಸಹಾಯ ಮಾಡಿ ಎಂದು ಕರೆಯುತ್ತಿದ್ದಳು. ನನಗೆ ತುಂಬ ಗಾಬರಿಯಾಯಿತು. ಗಾಬರಿಯಿಂದ ಎದ್ದು ಕುಳಿತು ಹೊರಗಡೆ ನೋಡಿದರೆ ಮಳೆ ಸಂಪೂರ್ತಿಯಾಗಿ ನಿಂತಿತ್ತು. ಆಕಾಶ ತಿಳಿಯಾಗಿತ್ತು. ಆದರೆ ನನಗೆ ಈ ರೀತಿ ಕನಸು ಯಾಕೆ ಬಂತು ಎಂದು ಆ ಕನಸನ್ನು ನೆನೆಸಿಕೊಂಡು ನಾನು ಬಹಳ ಭಯಭೀತನಾದೆ. ನನ್ನ ಹೆಂಡತಿ ಯಾವಾಗಲೂ ನಗುಮುಖದಿಂದ ತುಂಬ ಸಂತೋಷವಾಗಿರುತ್ತಿದ್ದಳು. ಯಾವಾಗಲೂ ದೇವರನ್ನು ನೆನೆಸಿಕೊಳ್ಳುತ್ತಿದ್ದಳು. ಆದರೆ ಸತ್ತು ಹೋದ ಮೇಲೆ ಅವಳು ಅಳುವುದನ್ನು ನೋಡಿ ನಾನು ಭಯಭೀತನಾದೆ. ಆಗ ಪ್ರಾರ್ಥನೆಯ ಸಮಯವಾಗಿತ್ತು. ಆಗ ನಾನು ದೇವರಲ್ಲಿ ಕ್ಷಮಿಸಿ ಎಂದು ಬೇಡಿಕೊಳ್ಳುತ್ತಿದ್ದೆ. ಏಕೆಂದರೆ ನನ್ನ ಹೆಂಡತಿ ತುಂಬ ಪುಣ್ಯವಂತ ಸ್ತ್ರೀ, ತುಂಬ ಒಳ್ಳೆಯವಳು ಎಂದು ನಾನು ಅಂದುಕೊಂಡಿದ್ದೆ. ನನಗೆ ಪೂರ್ತಿ ನಂಬಿಕೆ ಇತ್ತು ನನ್ನ ಹೆಂಡತಿಯ ಮೇಲೆ. ಅವಳು ದೇವರ ಮಗಳಾಗಿದ್ದಳು. ನಾನು ರೂಮ್ನಿಂದ ಹೊರಗೆ ಬಂದ ತಕ್ಷಣ ಎಲ್ಲರೂ ಇನ್ನೂ ದೇವನ ಪ್ರಾರ್ಥನೆ ಮಾಡುತ್ತಿದ್ದರು. ನಾನು ನನ್ನ ಮಗು ಎಲ್ಲಿ ಎಂದು ಕೇಳಿದಾಗ ಅವರೆಲ್ಲರೂ ಇಲ್ಲೇ ಇದ್ದಾನೆ ಎಂದು ಹೇಳಿ ಒಳಗಿನಿಂದ ಮಗುವನ್ನು ತೆಗೆದುಕೊಂಡು ಬಂದು ನನ್ನ ಕೈಗೆ ಕೊಟ್ಟರು. ಮಗು ಪ್ರಶಾಂತವಾಗಿ ಮಲಗಿತ್ತು. ಮಗುವನ್ನು ನೋಡಿ ನನಗೆ ಎಷ್ಟೋ ಸಮಾಧಾನವಾಯಿತು. ನನ್ನ ಹೆಂಡತಿ ಕನಸಿನಲ್ಲಿ ಆ ರೀತಿ ಅಳುತ್ತಿರುವುದನ್ನು ನೋಡಿ ನನ್ನ ಮನಸ್ಸು ತುಂಬ ಅಲ್ಲಕಲ್ಲೋಲವಾಗಿತ್ತು. ತುಂಬ ಬಾಧೆ ಎನ್ನಿಸುತ್ತಿತ್ತು.
ನಾನು ನನ್ನ ಹೆಂಡತಿಯನ್ನು ನೋಡಲು ಸ್ಮಶಾನಕ್ಕೆ ಹೋದೆ. ಒಂದು ಸಾರಿ ಅವಳ ಬಳಿ ಕುಳಿತು ಪ್ರಾರ್ಥನೆ ಮಾಡೋಣ ಎಂದುಕೊಂಡೆ. ಆದರೆ ಅಲ್ಲಿ ನಾನು ಸ್ಮಶಾನದ ಬಳಿ ಹೋದಾಗ ಆ ಜಾಗವನ್ನು ನೋಡಿ ನನ್ನ ಹೃದಯ ಒಂದು ನಿಮಿಷ ನಿಂತಂತೆ ಆಯಿತು. ಸಮಾಧಿಯ ಮೇಲೆ ಯುದ್ಧ ನಡೆದ ಹಾಗೆ ಇತ್ತು. ಅಂದರೆ ಅದು ನರಕದ ಸಂಕೇತವಾಗಿತ್ತು. ಆ ಸಮಾಧಿಯನ್ನು ನೋಡಿ ನನಗೆ ತುಂಬ ಭಯವಾಯಿತು. ಅವಳ ಸಮಾಧಿ ಪೂರ್ತಿ ಬಿರುಕು ಬಿಟ್ಟಿದ್ದು, ಆ ಸಮಾಧಿಯೊಳಗಿಂದ ಹೊಗೆ ಬರುತ್ತಿತ್ತು. ಆ ಸ್ಥಳವೆಲ್ಲ ಪೂರ್ತಿಯಾಗಿ ಹೊಗೆ ತುಂಬಿಕೊಂಡಿತ್ತು. ಅಲ್ಲಿ ಒಂದು ನಿಮಿಷ ಕೂಡ ನಿಂತುಕೊಳ್ಳಲು ನನ್ನಿಂದ ಸಾಧ್ಯವಾಗಲಿಲ್ಲ. ಆ ಸಮಾಧಿಯನ್ನು ಸರಿ ಮಾಡಲು ಯಾರೂ ಕೂಡ ಮುಂದೆ ಬರಲಿಲ್ಲ. ಕೊನೆಯದಾಗಿ ಒಬ್ಬ ಕಾರ್ಮಿಕ ಒಪ್ಪಿಕೊಂಡ. ಏಕೆಂದರೆ ಅವನಿಗೆ ನಾನು 4 ಪಟ್ಟು ಹೆಚ್ಚಾಗಿ ದುಡ್ಡು ಕೊಡುತ್ತೇನೆ ಎಂದು ಹೇಳಿದ್ದೆ. ಆದ್ದರಿಂದ ಅವನು ಬಂದು ಅದನ್ನು ಸರಿ ಮಾಡಿ ಹೋದ. ಅದನ್ನು ಸರಿ ಮಾಡಿಸಿ ನಾನು ಮನೆಗೆ ಹೊರಟು ಹೋದೆ. ನನ್ನ ಮನಸ್ಥಿತಿ ಸ್ವಲ್ಪವೂ ಚೆನ್ನಾಗಿರಲಿಲ್ಲ. ನನ್ನ ಹೆಂಡತಿಯಿಂದ ನಾನು ದೂರವಾದ ಮೇಲೆ ನನ್ನ ನೋವನ್ನು ನನ್ನಿಂದ ಸಹಿಸಿಕೊಳ್ಳಲಾಗಲಿಲ್ಲ. ಆದರೆ ಹೀಗೆ ನೋಡಿದೆ. ಆ ಕನಸನ್ನು ನೆನೆದು ನನಗೆ ತುಂಬ ಗಾಬರಿಯಾಗಿತ್ತು. ನಾನು ನನ್ನ ನೋವನ್ನು ಅನುಭವಿಸುತ್ತಿದ್ದೆ. ನನ್ನ ನೋವನ್ನು ಅರ್ಥ ಮಾಡಿಕೊಂಡು ನನ್ನ ಕುಟುಂಬದಲ್ಲವರೆಲ್ಲರೂ ನನಗೆ ಸಹಕರಿಸುತ್ತಿದ್ದರು. ನನ್ನ ಹೆಂಡತಿ ಸತ್ತು ಹೋದ ಮೇಲೆ ಅವಳು ಯಾಕೆ ನನಗೆ ಅಳುತ್ತಾ ಕನಸಿನಲ್ಲಿ ಕಂಡಳು, ಅವಳ ಸಮಾಧಿ ಏಕೆ ಆ ರೀತಿಯಾಯಿತು ಎಂದು ನನಗೆ ಅರ್ಥವಾಗಲೇ ಇಲ್ಲ. ಆದರೆ ನಾನು ಈ ವಿಷಯವನ್ನು ಯಾರಲ್ಲಿಯೂ ಹೇಳಲಿಲ್ಲ. ಎಲ್ಲರೂ ನನ್ನ ಹೆಂಡತಿಯನ್ನು ಒಳ್ಳೆಯವಳಂದುಕೊಂಡಿದ್ದರು. ಆದರೆ ಈ ವಿಷಯ ಗೊತ್ತಾದರೆ ಅವರೆಲ್ಲ ಅವಳ ಬಗ್ಗೆ ಕೆಟ್ಟದಾಗಿ ಮಾತನಾಡಿಕೊಳ್ಳುವರು ಎನ್ನುವ ಭಯ ಕೂಡ ನನಗೆ. ಆದರೆ ನಾನು ನನ್ನ ಹೆಂಡತಿಯ ನಿಜ ಸ್ವರೂಪ ಏನು ಎಂದು ಯೋಚಿಸತೊಡಗಿದೆ. ನನ್ನ ಹೆಂಡತಿ ಸತ್ತ ನಂತರ ಯಾಕೆ ಅವಳ ಆತ್ಮ ಆ ರೀತಿ ಹಿಂಸೆ ಅನುಭವಿಸುತ್ತಿದೆ, ಅವಳ ನಿಜ ಸ್ವರೂಪವಾದರೂ ಏನು ಎಂದು ತಿಳಿದುಕೊಳ್ಳಲಿಲ್ಲವಾ ನಾನು ಎಂದು ನೊಂದುಕೊಳ್ಳುತ್ತಿದ್ದೆ. ನನ್ನ ಜೀವನದ ಕಥೆಯನ್ನು ನಾನು ನಿಮಗೆ ಪೂರ್ತಿಯಾಗಿ ಹೇಳಬಯಸುತ್ತೇನೆ. ನನ್ನ ಹೆಸರು ಇಕ್ಬಾಲ್. ನಾನು ನಮ್ಮ ತಂದೆ ತಾಯಿಗೆ ಒಬ್ಬನೇ ಮಗ. ನಮ್ಮ ಮನೆಯಲ್ಲಿ 4 ಜನ ಇರುತ್ತೇವೆ. ನಾನು, ನಮ್ಮ ತಂದೆ ತಾಯಿ ಮತ್ತು ನನ್ನ ಸೋದರ ಅತ್ತೆ. ಅತ್ತೆ ಅವರ ಗಂಡ ಸತ್ತ ನಂತರ ನಮ್ಮ ಮನೆಯಲ್ಲಿ ಬಂದು ಇರುತ್ತಿದ್ದಳು. ನಾನು ಸಣ್ಣವನಿದ್ದಾಗ ನನ್ನ ತಾಯಿ ಅನಾರೋಗ್ಯದಿಂದ ಸತ್ತು ಹೋದರು. ಆಗಿಂದ ನಮ್ಮ ಮನೆಯಲ್ಲಿ ನಾವು 3 ಜನ ಇದ್ದೆವು. ನಮ್ಮ ಅತ್ತೆ ಮತ್ತು ನಮ್ಮ ತಂದೆ ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ನನ್ನ ಓದು ಮುಗಿದ ನಂತರ ನನಗೆ ಕೆಲಸ ಸಿಕ್ಕಿತು. ಅನಂತರ ನಮ್ಮ ಅತ್ತೆ ನಮ್ಮ ಅಪ್ಪ ನನ್ನನ್ನು ಮದುವೆ ಮಾಡಿಕೊಳ್ಳಲು ಹೇಳಿದರು. ಹುಡುಗಿಯನ್ನು ಹುಡುಕಲು ಪ್ರಾರಂಭಿಸಿದರು. ಆಗ ನಮ್ಮ ಅತ್ತೆ ಅವರ ಗಂಡನ ಮನೆಯವರ ಕಡೆ ಒಂದು ಒಳ್ಳೆಯ ಹುಡುಗಿ ಇದ್ದಾಳೆ ಎಂದು ಅವಳ ಬಗ್ಗೆ ನನ್ನ ಹತ್ರ ಸಂಬಂಧವನ್ನು ನೋಡಲು ಪ್ರಾರಂಭಿಸಿದರು. ಯಾಕೆಂದರೆ ಆಕೆ ತನ್ನ ಗಂಡನ ಮನೆಯವರೊಂದಿಗೆ ಸಂಪರ್ಕ ಇಟ್ಟುಕೊಳ್ಳಲು ಬಯಸಿದ್ದಳು. ನಮ್ಮ ಅತ್ತೆ ಆ ಹುಡುಗಿ ತುಂಬ ಸುಂದರವಾಗಿದ್ದಾಳೆ ಮತ್ತು ತುಂಬ ಒಳ್ಳೆಯ ಹುಡುಗಿ ಎಂದು ಹೇಳಿದರು. ಆದರೆ ಅವಳಿಗೆ ತಂದೆ ತಾಯಿ ಇಲ್ಲ, ಇಬ್ಬರು ಸಹೋದರ ಸಹೋದರಿಯರು ಇದ್ದರು ಮತ್ತು ಅವಳು ಚಿಕ್ಕವಾಗಿಂದ ತನ್ನ ತಮ್ಮ ಮತ್ತು ತಂಗಿಯನ್ನು ಕಷ್ಟಪಟ್ಟು ಬೆಳೆಸಿದ್ದಾಳೆ. ತುಂಬ ಗುಣವಂತೆ, ತುಂಬ ಸಂಸ್ಕಾರವಂತೆ, ದೈವಭಕ್ತಿ ಎಂದೆಲ್ಲ ಹೇಳಿದರು. ಅವಳು ದಿನಾ ಕುರಾನನ್ನು ಓದಿ ಮಕ್ಕಳಿಗೆಲ್ಲರೂ ಹೇಳಿಕೊಡುತ್ತಾಳೆ. ಆ ರೀತಿ ಬರುತ್ತಿದ್ದ ದುಡ್ಡಿನಿಂದ ತನ್ನ ಮನೆಯನ್ನು, ತನ್ನ ತಮ್ಮ ಮತ್ತು ತಂಗಿಯನ್ನು ಸಾಕುತ್ತಿದ್ದಾಳೆ ಎಂದರು. ಆ ರೀತಿಯ ಮಾತುಗಳನ್ನು ಒಂದು ಹೆಣ್ಣಿನ ಬಗ್ಗೆ ಕೇಳಿದ ತಕ್ಷಣ ನಾನು ಸಂತೋಷಪಟ್ಟು ಹುಡುಗಿಯನ್ನೂ ಸಹ ನೋಡದೆ ಅವಳ ಗುಣವನ್ನು ಮೆಚ್ಚಿ ಮದುವೆಯಾಗಲು ಒಪ್ಪಿಕೊಂಡೆ. ಅತ್ತೆ ಮದುವೆ ಫಿಕ್ಸ್ ಮಾಡಿದರು. ಆದರೆ ಆ ಹೆಣ್ಣು ಮದುವೆಗೆ ಮುಂಚೆ ನನಗೆ ಒಂದು ಷರತ್ತನ್ನು ಹಾಕುತ್ತಾಳೆ. ಅದು ಏನೆಂದರೆ, ನನ್ನ ತಮ್ಮ ಮತ್ತು ತಂಗಿಗೆ ಮದುವೆಯಾಗುವವರೆಗೂ ನನಗೆ ಮದುವೆಯಾದರೂ ಕೂಡ ಅವರ ಮನೆ ಖರ್ಚಿಗೆ ದುಡ್ಡು ಕೊಡುತ್ತೇನೆ ಎಂದು. ಅವಳ ಮಾತಿಗೆ ನಾನು ಯಾವುದೇ ಅಭ್ಯಂತರ ಮಾಡಲಿಲ್ಲ. ನಾನು ಒಪ್ಪಿಕೊಂಡೆ. ಅವಳು ಕೂಡ ಮದುವೆಗೆ ಒಪ್ಪಿಕೊಂಡಳು. ಅವಳನ್ನು ನೋಡಿದ ತಕ್ಷಣ ನಾನು ಅವಳ ಪ್ರೀತಿಯಲ್ಲಿ ಬಿದ್ದೆ. ಅವಳು ತುಂಬ ಸುಂದರವಾಗಿದ್ದಳು ಮತ್ತು ಅವಳ ಮನಸ್ಸು ಕೂಡ ತುಂಬ ಚೆನ್ನಾಗಿತ್ತು. ಮದುವೆಗೆ ಮುಂಚೆ ನಮ್ಮ ಅತ್ತೆ ಅವಳ ಬಗ್ಗೆ ಏನು ಹೇಳಿದ್ದರೋ ಅವಳು ಅದೇ ರೀತಿ ಇದ್ದಳು ಮತ್ತು ಅವಳು ಯಾವಾಗಲೂ ಯಾರ ಮೇಲೂ ಒಂದು ಕಂಪ್ಲೇಂಟ್ ಹೇಳಿದವಳಲ್ಲ. ಮನೆಯಲ್ಲಿ ಇದು ಇಲ್ಲ, ಅದು ಇಲ್ಲ, ನನಗೆ ಇದು ಬೇಕು, ಅದು ಬೇಕು, ಜಗಳ ಆಯಿತು, ಅವರು ಹೀಗೆ ಅಂದರು ಅಂತ ಒಂದು ದಿನ ಕೂಡ ಹೇಳಲಿಲ್ಲ. ತುಂಬ ಒಳ್ಳೆಯ ಸಂಸ್ಕಾರವಂತ ಹೆಣ್ಣು ಮಗಳು. ನನ್ನ ಮನೆ ಸ್ವರ್ಗದಂತೆ ಇತ್ತು. ನಮಗೆ ಒಂದೇ ಒಂದು ಕೊರತೆ ಏನೆಂದರೆ ನಮಗೆ ಮಕ್ಕಳಿಲ್ಲದಿರುವುದು. ಈ ವಿಷಯವನ್ನು ನೆನೆದು ನೆನೆದು ನಾನು ತುಂಬ ದುಃಖಿತನಾಗುತ್ತಿದ್ದೆ. ಆದರೆ ನನ್ನ ಹೆಂಡತಿ ಮಾತ್ರ ತನ್ನ ನೋವನ್ನು ಮರೆತು ನನಗೆ ಧೈರ್ಯವನ್ನು ಕೊಡುತ್ತಿದ್ದಳು. ನಮಗೆ ಮದುವೆಯಾಗಿ 3 ವರ್ಷವಾಯಿತು. 3 ವರ್ಷದ ನಂತರ ಒಂದು ದಿನ ನಮ್ಮ ತಂದೆ ಸತ್ತು ಹೋದರು. ನಾನು ಎಷ್ಟೋ ನೊಂದುಕೊಂಡು ಕುಳಿತಿದ್ದೆ, ತುಂಬ ಬಾಧೆ ಪಡುತ್ತಿದ್ದೆ. ಆದರೆ ನನ್ನ ಹೆಂಡತಿ ಮಾತ್ರ ಯಾವಾಗಲೂ ದೇವರನ್ನೇ ಪ್ರಾರ್ಥಿಸುತ್ತಾ, ದೇವರ ಆಶೀರ್ವಾದ ನಮ್ಮ ಮೇಲೆ ಇದೆ, ನೀವು ಬಾಧೆ ಪಡಬೇಡಿ ಎಂದು ಧೈರ್ಯ ಹೇಳುತ್ತಿದ್ದಳು. ಆ ದೇವರು ನಮಗೆ ಮಗುವಿನ ರೂಪದಲ್ಲಿ ನಿಮ್ಮ ತಂದೆಯನ್ನೇ ಕೊಡುತ್ತಾರೆ ಎಂದು ಹೇಳುತ್ತಿದ್ದಳು. ಆದರೆ ಅಕ್ಕಪಕ್ಕದ ಮನೆಯವರು ನನ್ನ ಹೆಂಡತಿಯನ್ನು ನೋಡಿ ಚುಚ್ಚು ಮಾತುಗಳನ್ನು ಆಡುತ್ತಿದ್ದರು. ಎಷ್ಟು ವರ್ಷವಾದರೂ ಮಕ್ಕಳಿಲ್ಲ, ಇವಳು ಬಂಜೆ ಎಂದೆಲ್ಲ ಆಡಿಕೊಳ್ಳುತ್ತಿದ್ದರು. ಆ ದೇವರ ಆಶೀರ್ವಾದದಿಂದ ನನ್ನ ಹೆಂಡತಿ ಗರ್ಭಿಣಿಯಾದಳು. ಆಗ ನಾನು ತುಂಬ ಸಂತೋಷಗೊಂಡೆ. ಅಷ್ಟೊಂದು ದೊಡ್ಡ ಸಂತೋಷಕರವಾದ ವಾರ್ತೆ ಕೇಳಿ ನಾವು ತುಂಬ ಸಂತೋಷಪಟ್ಟೆವು. ನಾನು, ನಮ್ಮ ಅತ್ತೆ ನನ್ನ ಹೆಂಡತಿಯನ್ನು ತುಂಬ ಚೆನ್ನಾಗಿ ನೋಡಿಕೊಂಡೆವು. ನಮಗೆ ಒಂದು ಮುದ್ದಾದ ಗಂಡು ಮಗು ಹುಟ್ಟಿತು. ನಮ್ಮ ಮಗು ತುಂಬ ಆರೋಗ್ಯವಾಗಿ ಮತ್ತು ತುಂಬ ಸುಂದರವಾಗಿತ್ತು. ನನಗೆ ಮಗು ಹುಟ್ಟಿದ ಕೆಲವೇ ದಿನಗಳಲ್ಲಿ ನನ್ನ ಹೆಂಡತಿಯ ಆರೋಗ್ಯ ಹದಗೆಟ್ಟು ಅವಳು ಸತ್ತು ಹೋದಳು. ಇವೆಲ್ಲವೂ ಕೆಲವೇ ದಿನಗಳಲ್ಲಿಯೇ ನಡೆದು ಹೋಯಿತು. ಈ ನೋವನ್ನು ನನ್ನಿಂದ ಭರಿಸಲು ಸಾಧ್ಯವಾಗಲಿಲ್ಲ. ಏಕೆಂದರೆ ನಾನು ನನ್ನ ಹೆಂಡತಿಯ ಮೇಲೆ ತುಂಬ ಪ್ರೀತಿ ಇಟ್ಟಿದ್ದೆ. ನಮ್ಮ ಕುಟುಂಬ ತುಂಬ ಸಂತೋಷವಾಗಿರಬೇಕು ಅಂದುಕೊಂಡಿದ್ದೆ. ಆದರೆ ನಾನು ಸಮಾಧಿಯ ಬಳಿ ಹೋದಾಗ ಅಲ್ಲಿ ಇದ್ದ ಪರಿಸ್ಥಿತಿಯನ್ನು ನೋಡಿ ನನಗೆ ತುಂಬ ಗಾಬರಿಯಾಯಿತು. ಅಲ್ಲಿರುವ ಸನ್ನಿವೇಶ ನೋಡಿ ನನ್ನ ಮನಸ್ಸು ತುಂಬ ನೊಂದಿಕೊಂಡಿತು. ಏಕೆಂದರೆ ನನ್ನ ಹೆಂಡತಿ ತುಂಬ ಒಳ್ಳೆಯವಳು, ದೈವ ಭಕ್ತೆಯಾಗಿದ್ದಳು. ಈ ರೀತಿ ಯಾಕೆ ಆಗಿದೆ ಎಂದು. ಅವಳು ಯಾರಿಗೂ ಕೆಟ್ಟದ್ದನ್ನು ಬಯಸಿದವಳೇ ಅಲ್ಲ. ಈ ರೀತಿ ಇರಬೇಕಾದರೆ ಅವಳ ಸಮಾಧಿ ಯಾಕೆ ಈ ರೀತಿಯಾಗಿದೆ? ಸಮಾಧಿ ಒಳಗಿಂದ ಯಾಕೆ ಹೊಗೆ ಬರುತ್ತಿದೆ? ನನ್ನ ಹೆಂಡತಿ ಮಾಡಿದ ಪಾಪವಾದರೂ ಏನು? ನಾನು ಯಾವತ್ತಾದರೂ ನನ್ನ ಹೆಂಡತಿಯ ಪಾಪವನ್ನು ನೋಡಲಿಲ್ಲವಾ? ನಾನು ನೋಡಿದರೆ ಖಂಡಿತ ಅದಕ್ಕೆ ಅಡ್ಡ ಬೀಳುತ್ತಿದ್ದೆ, ಆ ಪಾಪವನ್ನು ಮಾಡದ ಹಾಗೆ ತಡೆಯುತ್ತಿದ್ದೆ ಎಂದೆಲ್ಲ ಯೋಚಿಸುತ್ತಿದ್ದೆ. ಆದರೆ ಮದುವೆಗೆ ಮುಂಚೆ ನನ್ನ ಹೆಂಡತಿಯ ಜೀವನದಲ್ಲಿ ಏನು ನಡೆದಿದೆ ನಾನು ಏನೂ ತಿಳಿದುಕೊಳ್ಳಲಿಲ್ಲ ಎಂದು ತುಂಬ ನೊಂದುಕೊಂಡೆ. ನನ್ನ ಮಾನಸಿಕ ಸ್ಥಿತಿಯಿಂದ ನನ್ನ ಮಗುವನ್ನು ಸರಿಯಾಗಿ ನೋಡಿಕೊಳ್ಳಲಿಲ್ಲ. ನನ್ನ ಹೆಂಡತಿ ನನ್ನ ಮೇಲೆ ತೋರಿಸಿದ್ದ ಪ್ರೀತಿಯನ್ನು ನನ್ನಿಂದ ಮರೆಯಲು ಸಹ ಆಗುತ್ತಿರಲಿಲ್ಲ. ಅವಳಿಗೆ ಏನಾದರೂ ಸಹಾಯ ಮಾಡಬೇಕು ಎಂದು ಅಂದುಕೊಂಡೆ. ಆಗ ಒಂದು ದಿನ ನಮ್ಮ ಅತ್ತೆ ನನ್ನ ಬಳಿ ಬಂದು, ನಿನ್ನ ಹತ್ತಿರ ಒಂದು ಮುಖ್ಯವಾದ ವಿಷಯ ಮಾತನಾಡಬೇಕು ಎಂದು ಹೇಳಿದರು. ಅವರ ಮಾತನ್ನು ಕೇಳಿ ನನಗೆ ತುಂಬ ಕೋಪ ಬಂತು. ಯಾಕೆಂದರೆ ನಮ್ಮ ಅತ್ತೆ ನನ್ನ ಎರಡನೆಯ ಮದುವೆ ಬಗ್ಗೆ ಮಾತನಾಡಿದರು. ನನಗೆ ತುಂಬ ಕೆಟ್ಟ ಕೋಪ ಬಂತು. ನನ್ನ ಹೆಂಡತಿ ಸತ್ತು ಕೇವಲ 21 ದಿನ ಆಗಿತ್ತು. ನೀವು ಇಷ್ಟು ಬೇಗ ಈ ಮಾತನ್ನು ಹೇಳಲು ಹೇಗೆ ಸಾಧ್ಯ ಎಂದು ಬೈದೆ. ಆಗ ಆಕೆ ಹೇಳಿದಳು, ನನಗೆ ವಯಸ್ಸಾಗುತ್ತಿದೆ, ನಾನು ನಿನ್ನ ಮಗುವನ್ನು ನೋಡಿಕೊಳ್ಳಲು ಸಾಧ್ಯವಿಲ್ಲ. ಮಗು ತುಂಬ ಚಿಕ್ಕದು, ಮಗುವನ್ನು ಯಾರಾದರೂ ನೋಡಿಕೊಳ್ಳಲು ಬೇಕಲ್ಲವಾ ಎಂದು ಹೇಳಿದರು. ನಾನು ಅತ್ತೆಯ ಮಾತನ್ನು ಕೇಳಲಿಲ್ಲ. ಆಕೆ ಕೋಪದಿಂದ, ನಿನ್ನ ಮಗುವಿನ ಜವಾಬ್ದಾರಿಯನ್ನು ನೀನೇ ನೋಡಿಕೋ, ನಾನು ನೋಡಿಕೊಳ್ಳುವುದಿಲ್ಲ. ಇಲ್ಲದಿದ್ದರೆ ನಿನ್ನ ಹೆಂಡತಿಯ ಮನೆಯವರಿಗೆ ಆ ಮಗುವನ್ನು ಕೊಟ್ಟು ಬಿಡು. ಯಾಕೆಂದರೆ ಆ ಹುಡುಗಿ ನಿನ್ನ ಮಗುವನ್ನು ರಾತ್ರಿ ಹಗಲು ಎನ್ನದೆ ಪ್ರತಿನಿತ್ಯ ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾಳೆ.
ಒಂದು ಅವಳನ್ನು ಮದುವೆಯಾಗು, ಇಲ್ಲದಿದ್ದರೆ ಮಗುವನ್ನು ಅವಳಿಗೆ ಕೊಟ್ಟು ಬಿಡು ಎಂದು ಹೇಳಿದರು. ನನ್ನ ಮಗುವನ್ನು ನನ್ನ ಅತ್ತೆ ನೋಡಿಕೊಳ್ಳುತ್ತಿದ್ದಾರೆ ಎಂದುಕೊಂಡಿದ್ದೆ ನಾನು. ಆದರೆ ಮಗುವನ್ನು ನನ್ನ ನಾದಿನಿ ನೋಡಿಕೊಳ್ಳುತ್ತಿದ್ದಾಳೆ ಎಂದು ತಿಳಿದ ತಕ್ಷಣ ನಾನು ಅತ್ತೆಯನ್ನು ಕೇಳಿದೆ, ಏನು ಅತ್ತೆ, ಯಾಕೆ ಎಂದು. ಆಗ ಅತ್ತೆ ಹೇಳಿದರು, ನಿನ್ನ ನಾದಿನಿಯೇ ನನ್ನನ್ನು ಮತ್ತು ಮಗುವನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಾಳೆ. ಪ್ರತಿದಿನ ನಮ್ಮ ಅತ್ತೆ ಆ ಹುಡುಗಿಯನ್ನು ಮದುವೆಯಾಗು ಎಂದು ಒತ್ತಾಯಿಸುತ್ತಿದ್ದರು. ನಾನು ಕಡಾಖಂಡಿತವಾಗಿಯೂ ಇಲ್ಲ ಎಂದು ಹೇಳುತ್ತಿದ್ದೆ. ಒಂದು ದಿನ ಮಗುವನ್ನು ನೋಡಲು ನಾನು ನಾದಿನಿಯ ರೂಮ್ಗೆ ಹೋದೆ. ನನ್ನ ಮಗು ತುಂಬ ನೀಟಾಗಿ, ಆರೋಗ್ಯವಾಗಿ, ಚೆನ್ನಾಗಿ ಸಂತೋಷದಿಂದ ಆಡಿಕೊಳ್ಳುತ್ತಿತ್ತು. ಮಗುವನ್ನು ಕಂಡು ನನಗೆ ತುಂಬ ಸಂತೋಷವಾಯಿತು. ಅಷ್ಟರಲ್ಲಿ ಅತ್ತೆ ಬಂದು, ನೋಡಿದ್ಯಾ, ಹೊರಗಿನ ಹುಡುಗಿ ನಿನ್ನ ಮಗುವನ್ನು ಈ ರೀತಿ ನೋಡಿಕೊಳ್ಳಲು ಸಾಧ್ಯವಾ? ಇವಳು ನಿನ್ನ ಹೆಂಡತಿಗೆ ಸ್ವಂತ ತಂಗಿ, ಆದ್ದರಿಂದ ಅವಳು ತುಂಬ ಪ್ರೀತಿಯಿಂದ ಮಗುವನ್ನು ನೋಡಿಕೊಳ್ಳುತ್ತಾಳೆ ಎಂದರು. ಅವಳನ್ನು ಮದುವೆಯಾದರೆ ಶಾಶ್ವತವಾಗಿ ಅವಳು ನಮ್ಮ ಮನೆಯಲ್ಲಿಯೇ ಇರುತ್ತಾಳೆ ಮಗುವಿನ ಜೊತೆ ಎಂದು ಹೇಳಿದರು. ಆದರೆ ನಾನು ಕೆಲಸದ ಮೇಲೆ ಹೊರಟು ಹೋದೆ. ದಿನ ಪೂರ್ತಿ ಮನೆಯಲ್ಲಿರುತ್ತಿರಲಿಲ್ಲ, ರಾತ್ರಿ ಮಾತ್ರ ಮನೆಗೆ ಬರುತ್ತಿದ್ದೆ. ಒಂದು ದಿನ ಅತ್ತೆ ನನ್ನ ಬಳಿ ಬಂದು, ನಿನ್ನ ಬಾಮೈದ ವಿದೇಶಕ್ಕೆ ಹೋಗುತ್ತಿದ್ದಾನೆ ಎಂದು ಹೇಳಿದರು. ನನ್ನ ಹೆಂಡತಿ ಕೂಡ ನನ್ನ ಹತ್ರ ಹೇಳುತ್ತಿದ್ದಳು, ಅವನು ವಿದೇಶಕ್ಕೆ ಹೋಗಿ ಕೆಲಸ ಮಾಡಲು ನನ್ನ ಆಸೆ ಎಂದು. ಆಗ ನನಗೆ ಭಯವಾಯಿತು, ಅವನ ಜೊತೆ ಅವರ ತಂಗಿಯನ್ನು ಕರೆದುಕೊಂಡು ಹೋಗುತ್ತಾನೇನೋ, ಅವಳು ಹೊರಟು ಹೋದರೆ ನನ್ನ ಮಗುವಿನ ಪರಿಸ್ಥಿತಿ ಏನು? ಅವಳನ್ನು ಒಬ್ಬಳನ್ನೇ ಬಿಟ್ಟು ಅವನು ಹೋಗಲಾರ. ಆಗ ನಾನು ಯೋಚನೆಗೆ ಬಿದ್ದೆ. ಅತ್ತೆ ಆರೋಗ್ಯ ಕೆಡುತ್ತಿದೆ, ಈ ನಮ್ಮ ನಾದಿನಿ ವಿದೇಶಕ್ಕೆ ಹೋದರೆ ನನ್ನ ಮಗುವಿನ ಪರಿಸ್ಥಿತಿ ಏನು ಎಂದು ಆಲೋಚಿಸತೊಡಗಿದೆ. ಆಗ ನಾನು ಮದುವೆಗೆ ಒಪ್ಪಿಕೊಂಡೆ. ಅತ್ತೆ ತುಂಬ ಸಂತೋಷಪಟ್ಟರು. ಮದುವೆಗೆ ಎಲ್ಲ ಏರ್ಪಾಟುಗಳು ಶುರುವಾಯಿತು. ನನಗೆ ತುಂಬ ಆಶ್ಚರ್ಯವಾಯಿತು. ನಮ್ಮ ಅತ್ತೆ ಒಂದೇ ದಿನದಲ್ಲಿ ಮದುವೆಯ ಎಲ್ಲ ಏರ್ಪಾಟುಗಳನ್ನು ಮಾಡಿದ್ದರು. ನಾನು ಸರಿ ಬಿಡು, ಇದೆಲ್ಲ ಮಗುವಿಗಾಗಿ ತಾನೇ ಎಂದು ಮದುವೆಗೆ ರೆಡಿಯಾದೆ. ನಾನು ತುಂಬ ಯೋಚಿಸುತ್ತಿದ್ದೆ, ನನ್ನ ಹೆಂಡತಿಯನ್ನು ನನ್ನಿಂದ ಮರೆಯಲು ಸಾಧ್ಯವಾಗುತ್ತಿಲ್ಲ. ಈ ಪರಿಸ್ಥಿತಿಯಲ್ಲಿ ಅವಳ ಜೊತೆ ನಾನು ಹೇಗೆ ಇರಲು ಸಾಧ್ಯ? ಆದರೆ ಮಗುವಿಗಾಗಿ ಅವಳನ್ನು ಮದುವೆಯಾಗಬೇಕಾಯಿತು. ಮದುವೆಯಾದ ನಂತರ ಅವಳ ಜೊತೆ ನಾನು ಮಾತನಾಡುತ್ತಿರಲಿಲ್ಲ. ಬೆಳಿಗ್ಗೆ ಕೆಲಸಕ್ಕೆ ಹೋಗಿ ರಾತ್ರಿ ಎಲ್ಲರೂ ಮಲಗಿದ ಮೇಲೆ ಮನೆಗೆ ಬರುತ್ತಿದ್ದೆ. ನನ್ನ ಹೆಂಡತಿ ನನ್ನ ಮಗುವಿನ ಎಲ್ಲ ಕೆಲಸ ಮಾಡುತ್ತಿದ್ದಳು. ಆದರೆ ನಾನು ಅವಳ ಬಳಿ ಏನೂ ಮಾತನಾಡುತ್ತಿರಲಿಲ್ಲ. ಅವಳ ಮುಖವನ್ನೂ ಸಹ ನಾನು ನೋಡಿರಲಿಲ್ಲ. ಯಾಕೆಂದರೆ ನನ್ನ ಹೆಂಡತಿ ತುಂಬ ದೈವಭಕ್ತೆಯಾಗಿದ್ದಳು. ಆದ್ದರಿಂದ ಮನೆಯಲ್ಲಿ ಅವರ ತಂಗಿಗೆ ಯಾವಾಗಲೂ ಬುರ್ಕಾ ಹಾಕಿ ಇಡುತ್ತಿದ್ದಳು. ಆದ್ದರಿಂದ ನಾನು ಈ ದಿನದ ತನಕ ನನ್ನ ನಾದಿನಿಯ ಮುಖವನ್ನೇ ನೋಡಿರಲಿಲ್ಲ. ನಾನು ಆ ದಿನ ಸ್ವಲ್ಪ ಬೇಗ ಮನೆಗೆ ಬಂದೆ. ಆಗ ನನ್ನ ಎರಡನೇ ಹೆಂಡತಿ ನಮಾಜ್ ಮಾಡುತ್ತಿದ್ದಳು. ಆಗ ಅವಳ ಮುಖ ನನಗೆ ಕಾಣಿಸುತ್ತಿತ್ತು. ಅವಳ ಮುಖವನ್ನು ನೋಡಿ ನಾನು ಆಶ್ಚರ್ಯಗೊಂಡೆ. ಯಾಕೆಂದರೆ ನನ್ನ ನಾದಿನಿ ನನ್ನ ಹೆಂಡತಿಗಿಂತಲೂ ತುಂಬ ಸುಂದರವಾಗಿದ್ದಳು. ಅವಳು ತುಂಬ ಅಮಾಯಕವಾಗಿದ್ದಳು. ಆದರೆ ಅವಳ ಮುಖದಲ್ಲಿ ಅವರ ಅಕ್ಕನ ಸಾವಿನ ಬಗ್ಗೆ ಚಿಂತೆಯಾಗಲಿ ಬಾಧೆಯಾಗಲಿ ಕಾಣಿಸಲಿಲ್ಲ. ಅವಳು ತುಂಬ ನಗುಮುಖದಿಂದ ಇದ್ದಳು. ಆಗ ನಾನು ಕೋಪದಿಂದ ಅವಳಿಗೆ ಕೇಳಿದೆ, ನಿನ್ನ ಅಕ್ಕ ಸತ್ತ ನೋವು ಬಾಧೆ ನಿನ್ನ ಮುಖದಲ್ಲಿ ಕಾಣಿಸುತ್ತಿಲ್ಲ, ನೀನು ಹೇಗೆ ಈ ರೀತಿ ನಗುತ್ತಾ ಇರಲು ಸಾಧ್ಯ ಎಂದು. ಅವಳು ಹತಾಶೆಯಿಂದ ಮತ್ತು ಬಾಧೆಯಿಂದ ನನ್ನನ್ನು ನೋಡಿದಳು. ನಿನ್ನ ಅಕ್ಕನ ಬಗ್ಗೆ ನಿನಗೆ ಸ್ವಲ್ಪ ಕೂಡ ಬಾಧೆ ಇಲ್ಲವಾ? ಅವಳ ಜಾಗಕ್ಕೆ ಹೇಗೋ ಒಂದು ರೀತಿ ಬಂದು ಬಿಟ್ಟೆ ಎಂದು ನಗುತ್ತಿದ್ದೀಯಾ ಎಂದು ಹೇಳಿ ಅವಳ ಮೇಲೆ ಕೋಪಗೊಂಡೆ. ಅವಳು ನನ್ನನ್ನು ಹಾಗೇ ನೋಡುತ್ತಿದ್ದಳು. ಆಗ ನಾನು ಹೇಳಿದೆ, ನಿನ್ನ ಅಕ್ಕ ತುಂಬ ಚಿಕ್ಕ ವಯಸ್ಸಿನಲ್ಲೇ ಸತ್ತು ಹೋಗಿದ್ದಾಳೆ. ಅವಳು ಸತ್ತ ನಂತರ ಕೂಡ ಅವಳು ಸಂತೋಷವಾಗಿಲ್ಲ. ಅವಳ ಸಮಾಧಿಯಲ್ಲಿ ನರಕವನ್ನು ನೋಡುತ್ತಿದ್ದಾಳೆ. ಅವಳು ಸಮಾಧಿಯಲ್ಲಿ ಏನು ನಡೆಯುತ್ತಿದೆಯೋ ಅದನ್ನೆಲ್ಲ ನಾನು ಕೋಪದಿಂದ ಅವಳ ಮುಂದೆ ಹೇಳಿಬಿಟ್ಟೆ. ನನ್ನ ಮಾತುಗಳನ್ನು ಕೇಳಿದ ತಕ್ಷಣ ನನ್ನ ನಾದಿನಿಯ ಮುಖದಲ್ಲಿ ಎಷ್ಟೊಂದು ಭಾವನೆಗಳು ಬಂದು ಹೋಗುತ್ತಿದ್ದವು. ಅವಳು ಹೇಳಿದಳು, ನಾನು ನನ್ನ ಅಕ್ಕನ ಬಳಿ ಮೊದಲೇ ಹೇಳಿದ್ದೆ, ಈ ರೀತಿ ತಪ್ಪು ಮಾಡಬೇಡ, ಇದು ಪಾಪ ಎಂದು. ಅವಳು ಆ ಮಾತನ್ನು ಹೇಳಿದ ತಕ್ಷಣ ನಾನು ಆಶ್ಚರ್ಯದಿಂದ ಅವಳನ್ನೇ ನೋಡಿದೆ. ಅವಳು ಕಣ್ಣೀರು ಹಾಕುತ್ತಿದ್ದಳು. ಅವಳ ಕಣ್ಣೀರನ್ನು ನೋಡಿ ನನಗೆ ತುಂಬ ದುಃಖವಾಯಿತು. ಆದರೆ ಅವಳು ಈಗ ಅಳುತ್ತಿದ್ದಾಳೆ. ಇದಕ್ಕೆ ಮುಂಚೆ ಅವಳು ಹೇಳಿದ ಮಾತುಗಳು ನನಗೆ ತುಂಬ ಆಶ್ಚರ್ಯವನ್ನು ಉಂಟು ಮಾಡಿದವು. ಅವಳು ಅಳುತ್ತಿದ್ದರೂ ಅವಳು ದೇವರಲ್ಲಿ ಕೇಳುತ್ತಿದ್ದಳು, ದೇವರೇ, ಅಕ್ಕನನ್ನು ಕ್ಷಮಿಸು, ಅವಳು ಮಾಡಿದ ತಪ್ಪುಗಳಿಗೆ ಅವಳಿಗೆ ಇನ್ನೂ ಶಿಕ್ಷೆ ಕೊಡಬೇಡ ಎಂದು ಕೇಳುತ್ತಿದ್ದಳು. ಆ ಮಾತುಗಳನ್ನು ಕೇಳಿ ನನಗೆ ಗೊತ್ತಿಲ್ಲದೆ ಯಾವುದೇ ವಿಷಯ ಇವಳಿಗೆ ಗೊತ್ತು ಎಂದು ಅರ್ಥವಾಯಿತು. ಅವಳಿಗೆ ಕೇಳಿದೆ, ನನ್ನ ಹೆಂಡತಿ ಮಾಡಿದ ತಪ್ಪಾದರೂ ಏನು? ಆದರೆ ಅವಳು ನನ್ನಿಂದ ವಿಷಯ ಮುಚ್ಚಿಡಲು ಪ್ರಯತ್ನಿಸಿದಳು. ಆಗ ನಾನು ಅವಳ ಕೈ ಹಿಡಿದುಕೊಂಡು, ಈಗ ನನಗೆ ಈ ವಿಷಯವನ್ನು ಹೇಳು, ಇಲ್ಲದಿದ್ದರೆ ನಿನ್ನನ್ನು ಇಲ್ಲಿಂದ ಹೋಗಲು ಬಿಡುವುದಿಲ್ಲ ಎಂದೆ. ಅವಳು ಭಯಗೊಂಡು ನನ್ನ ಹತ್ತಿರ ಮಾತು ಬದಲಾಯಿಸಲು ಪ್ರಯತ್ನಪಟ್ಟಳು. ನನಗೆ ನಿಜ ಹೇಳು, ಇಲ್ಲದಿದ್ದರೆ ಈ ದಿನ ನಾನು ಸುಮ್ಮನಿರುವುದಿಲ್ಲ ಎಂದು ಹೇಳಿದೆ. ಆಗ ಅವಳು ನನಗೆ ಎಲ್ಲ ಸತ್ಯವನ್ನು ಹೇಳಿದಳು.
ನನ್ನ ಅಕ್ಕ ನಿಜವಾಗಿಯೂ ದೈವಭಕ್ತೆ. ಅವಳು ಯಾವಾಗಲೂ ಕುರಾನನ್ನು ಓದುತ್ತಿದ್ದಳು ಮತ್ತು ಸುತ್ತಮುತ್ತ ಜನರಿಗೂ ಕುರಾನನ್ನು ಬೋಧಿಸುತ್ತಿದ್ದಳು. ಒಂದು ದಿನ ನಮ್ಮ ಪಕ್ಕದ ಮನೆಯಲ್ಲಿ ಒಂದು ಚಿಕ್ಕ ಮಗುವಿಗೆ ಹುಷಾರಿಲ್ಲದೆ ಆಗಿತ್ತು. ಆ ಮಗುವಿನ ಆರೋಗ್ಯವನ್ನು ನೋಡಿ ನಮ್ಮ ಅಕ್ಕ ಅವನಿಗೆ ಕುರಾನ್ ಹೇಳಿ ಮತ್ತು ಒಂದು ತಾಯಿತವನ್ನು ಕೊಟ್ಟಳು. ಆ ಮಗು ತುಂಬ ಬೇಗ ಹುಷಾರಾಯಿತು. ಇನ್ನು ಅದನ್ನು ನೋಡಿ ನಮ್ಮ ಅಕ್ಕನ ಬಗ್ಗೆ ಎಲ್ಲರಿಗೂ ಒಂದು ಗೌರವ ಉಂಟಾಯಿತು ಮತ್ತು ಒಬ್ಬರಿಂದ ಒಬ್ಬರಿಗೆ ಈ ವಿಷಯ ತಿಳಿದು ಎಲ್ಲರೂ ಅವರ ಸಮಸ್ಯೆಗಳಿಗೆ ನಮ್ಮ ಅಕ್ಕನ ಹತ್ತಿರ ಪರಿಹಾರ ಸಿಗಬಹುದೆಂದು ನಮ್ಮ ಮನೆಗೆ ಬರತೊಡಗಿದರು. ಈ ಥರ ನಮ್ಮ ಮನೆಗೆ ತುಂಬ ಜನ ಬರುತ್ತಾ ಇದ್ದರು. ನಮ್ಮ ಅಕ್ಕ ತುಂಬ ಫೇಮಸ್ ಆಗೋದ್ಲು. ನಮ್ಮ ಅಕ್ಕ ಕುರಾನನ್ನು ಓದಿ ಅದರಲ್ಲಿರುವ ಮಾತುಗಳನ್ನು ತಾವೀಜಿನಲ್ಲಿ ಬರೆದುಕೊಡುತ್ತಿದ್ದಳು. ಇನ್ನು ಬಂದವರು ನಮಗೆ ದುಡ್ಡು ಸಹ ಕೊಡುತ್ತಿದ್ದರು. ನಮ್ಮ ಮನೆಯ ಖರ್ಚಿಗೆ ಅದು ಸರಿ ಹೋಗುತ್ತಿತ್ತು. ನನ್ನನ್ನು ತಮ್ಮನನ್ನು ಚೆನ್ನಾಗಿ ಓದಿಸಿ ನಮ್ಮನ್ನು ತುಂಬ ಚೆನ್ನಾಗಿ ನೋಡಿಕೊಂಡಳು ಅಕ್ಕ. ಆದರೆ ಒಂದು ದಿನ ನನ್ನ ಅಣ್ಣನ ಕಿಡ್ನಿ ಫೇಲ್ ಆಯಿತು. ಅವನಿಗೆ ಚಿಕಿತ್ಸೆ ಕೊಡಿಸಲು ನಮ್ಮ ಹತ್ತಿರ ಅಷ್ಟೊಂದು ಹಣವಿರಲಿಲ್ಲ. ನಾವೆಲ್ಲ ತುಂಬ ಅಸಹಾಯಕರಾಗಿದ್ದೆವು. ನಮ್ಮ ತಂದೆ ತಾಯಿ ಮೊದಲೇ ತೀರಿ ಹೋಗಿದ್ದರು. ನಮ್ಮ ಬಳಿ ಯಾವುದೇ ಆಸ್ತಿ ಪಾಸ್ತಿ ಇರಲಿಲ್ಲ. ಇದರಿಂದ ನಾವು ತುಂಬ ಚಿಂತಾಜನಕವಾಗಿದ್ದೆವು. ಆಗ ನಮ್ಮ ಮನೆಗೆ ಯಾರೋ ಒಬ್ಬ ವ್ಯಕ್ತಿ ಬಂದ. ಆ ವ್ಯಕ್ತಿ ಒಂದು ಹೆಣ್ಣನ್ನು ಪ್ರೀತಿಸುತ್ತಿದ್ದ. ಅವಳನ್ನೇ ಮದುವೆ ಮಾಡಿಕೊಳ್ಳಬೇಕು ಎಂದಿದ್ದ. ಆದರೆ ಅವನಿಗೆ ಇದಕ್ಕೆ ಮುಂಚೆಯೇ ಮದುವೆಯಾಗಿತ್ತು. ಅವನ ಹೆಂಡತಿಗೆ ವಿಚ್ಛೇದನ ನೀಡಬೇಕೆಂದು ಬಯಸಿದ್ದ. ಆ ಹೆಣ್ಣು ವಿಚ್ಛೇದನ ನೀಡಲು ಒಪ್ಪಲಿಲ್ಲ. ಆದ್ದರಿಂದ ನಮ್ಮ ಅಕ್ಕನ ಹತ್ತಿರ ಬಂದು ಅವಳಿಗೆ ಹೇಗಾದರೂ ಮಾಡಿ ವಿಚ್ಛೇದನವನ್ನು ಕೊಡಬೇಕು, ಈ ರೀತಿ ಮಾಡಿಕೊಡು ಎಂದು ಕೇಳಿದ. ಆಗ ಅಕ್ಕ ಅದು ತಪ್ಪು, ಸಾಧ್ಯವಿಲ್ಲ ಎಂದಳು. ಅವಳು ಒಪ್ಪಿಕೊಳ್ಳಲಿಲ್ಲ. ಆದರೆ ಅವನು, ನೀವು ಎಷ್ಟು ದುಡ್ಡು ಕೇಳಿದರೂ ಕೊಡುತ್ತೇನೆ, ನಿಮ್ಮ ತಮ್ಮನಿಗೆ ಹುಷಾರಿಲ್ಲವಂತೆ, ಕಿಡ್ನಿ ಬೇರೆ ಹೋಗಿದೆಯಂತೆ, ಅವನು ಬದುಕಲು ದುಡ್ಡು ಬೇಕೇ ಬೇಕು, ನಿಮ್ಮ ಮುಂದಿನ ಜೀವನ ಕೂಡ ಚೆನ್ನಾಗಿರುತ್ತದೆ, ಯೋಚಿಸಿ ನನಗೆ ತಿಳಿಸಿ ಎಂದ. ಅದಕ್ಕೆ ಬೇಕಾದಷ್ಟು ದುಡ್ಡನ್ನು ನಾನೇ ಕೊಡುತ್ತೇನೆ ಎಂದು ಹೇಳಿದ. ಆಗ ಅಕ್ಕ ಅವನ ಮಾತುಗಳಿಗೆ ಒಪ್ಪಿಕೊಂಡು ಒಂದು ಕಾಗದದಲ್ಲಿ ಏನೋ ಬರೆದು ಅವನ ಕೈಗೆ ಕೊಟ್ಟಳು. ಅವಳು ಕೊಟ್ಟ ಸ್ವಲ್ಪ ದಿನಗಳಲ್ಲಿಯೇ ಅವನ ಹೆಂಡತಿಗೂ ಅವನಿಗೂ ವಿಚ್ಛೇದನವಾಯಿತು. ಇನ್ನು ಬಂದ ಆ ದುಡ್ಡಿನಿಂದ ನಮ್ಮ ಅಣ್ಣನಿಗೆ ನಾವು ಟ್ರೀಟ್ಮೆಂಟ್ ಕೊಡಿಸಿದೆವು. ಇದು ನಡೆದ ಮೇಲೆ ನಮ್ಮ ಮನೆಗೆ ತುಂಬ ಜನ ಬರುವುದಕ್ಕೆ ಶುರು ಮಾಡಿದರು. ಅವರ ಆಸೆಗಳು ನ್ಯಾಯವಲ್ಲದ್ದಾಗಿದ್ದವು. ಅಂತಹವರಿಗೂ ಕೂಡ ಹೆಚ್ಚಿನ ದುಡ್ಡನ್ನು ತೆಗೆದುಕೊಂಡು ಅವರಿಗೆ ಬೇಕಾದದ್ದನ್ನು ಮಾಡಿಕೊಡುತ್ತಿದ್ದಳು ಅಕ್ಕ.
ಸ್ವಲ್ಪ ದಿನದಲ್ಲಿ ನಮ್ಮ ಬಳಿ ತುಂಬ ದುಡ್ಡು ಬಂತು. ನಾನು ಒಂದು ದಿನ ರಹಸ್ಯವಾಗಿ ಅಕ್ಕ ತಾಯ್ತಗಳನ್ನು ಹೇಗೆ ತಯಾರು ಮಾಡುತ್ತಾಳೆ ನೋಡಬೇಕು ಎಂದು ಅವಳ ರೂಮ್ನಲ್ಲಿ ಬಚ್ಚಿಟ್ಟುಕೊಂಡು ನೋಡಿದೆ. ಅವಳು ಮಾಡಿದ ಕೆಲಸವನ್ನು ನೋಡಿ ನಾನು ಚಕಿತಳಾದೆ. ಅದೇನೆಂದರೆ, ನಮ್ಮ ಅಕ್ಕ ಒಂದು ಚೀಟಿಯಲ್ಲಿ ಕುರಾನನ್ನು ತಲೆಕೆಳಗಾಗಿ ಬರೆಯುತ್ತಿದ್ದಳು. ಅಂದರೆ ಅವಳು ಆ ಕೆಲಸಕ್ಕೆ ದೇವರ ಸಹಾಯವನ್ನು ಪಡೆಯುತ್ತಿರಲಿಲ್ಲ, ಅವಳು ಕ್ಷುದ್ರ ಶಕ್ತಿಗಳ ಸಹಾಯ ಪಡೆಯುತ್ತಿದ್ದಳು. ಇನ್ನು ಈ ಕೆಲಸವನ್ನು ಮಾಡಲು ನಿಲ್ಲಿಸು ಎಂದು ನಾನು ಎಷ್ಟೋ ರೀತಿಯಲ್ಲಿ ಬೇಡಿಕೊಂಡೆ. ನೀನು ದೇವರ ಬಳಿ ಕ್ಷಮಾಪಣೆ ಕೇಳಿಕೊ, ಈ ಕೆಲಸ ತಪ್ಪು, ನೀನು ಮಾಡುತ್ತಿರುವುದು ತಪ್ಪು ಎಂದು ಬಗೆ ಬಗೆಯಾಗಿ ಅವಳಿಗೆ ಹೇಳಿದೆ. ಆದರೆ ನೀನು ಹೇಳಿದ ಹಾಗೆ ಆ ದೇವರನ್ನು ನಂಬಿಕೊಂಡರೆ ನಮ್ಮ ತಮ್ಮ ಸತ್ತು ಹೋಗುತ್ತಿದ್ದ ಎಂದಳು. ಆಗ ನಾನು ಕೋಪದಿಂದ, ಈ ರೀತಿ ಬದುಕಿಸುವುದಕ್ಕಿಂತ ಅವನು ಸತ್ತೇ ಹೋಗಬಹುದಾಗಿತ್ತು ಎಂದೆ. ಆದರೆ ನಮ್ಮ ಅಕ್ಕ ಮಾತ್ರ ನನ್ನ ಮಾತನ್ನು ಕಿವಿ ಮೇಲೆ ಹಾಕಿಕೊಳ್ಳಲಿಲ್ಲ. ನಾನು ಎಷ್ಟೋ ವಿಧದಲ್ಲಿ ಅಕ್ಕನಿಗೆ ಹೇಳಲು ಟ್ರೈ ಮಾಡಿದೆ, ಅಕ್ಕ ಕೇಳಿಸಿಕೊಳ್ಳಲಿಲ್ಲ. ಮೊದಮೊದಲು ಅಕ್ಕ ತುಂಬ ಒಳ್ಳೆಯ ವ್ಯಕ್ತಿಯಾಗಿದ್ದಳು, ದೈವಭಕ್ತೆಯಾಗಿದ್ದಳು. ನಂತರದಲ್ಲಿ ದುಡ್ಡಿನ ಮೇಲೆ ಮೋಹಕ್ಕೆ ಒಳಗಾಗಿ ಅವಳು ಅವಳ ಸರ್ವಸ್ವವನ್ನು ಬಲಿಯಿಟ್ಟಳು. ನಾನು ಎಷ್ಟೇ ಹೇಳಿದರೂ ಅವಳು ಕೇಳಲಿಲ್ಲ. ಆ ಕೆಲಸ ಮಾಡಬೇಡಿ ಎಂದರೂ ಕೇಳಲಿಲ್ಲ. ಸ್ವಲ್ಪ ಸಮಯದ ನಂತರ ಅವಳು ನನ್ನ ಮಾತನ್ನು ಕೇಳಿ, ನಾನು ಇನ್ಮೇಲೆ ಈ ರೀತಿ ಪಾಪ ಮಾಡುವುದಿಲ್ಲ ಎಂದು ಹೇಳಿದಳು. ನಂತರ ನಾನಂದುಕೊಂಡೆ, ದೇವರು ನಮ್ಮ ಅಕ್ಕನನ್ನು ಕ್ಷಮಿಸಿದ್ದಾನೆ ಮತ್ತು ಇನ್ನೊಂದು ಅವಕಾಶವನ್ನು ಕೊಟ್ಟಿದ್ದಾನೆ ಎಂದು ಭಾವಿಸಿದೆ. ಆದರೆ ಈಗ ನನಗೆ ಅರ್ಥವಾಗಿರುವ ವಿಷಯವೇನೆಂದರೆ, ನಮ್ಮ ಅಕ್ಕ ಮತ್ತೆ ಅದೇ ರೀತಿ ಏನೋ ಮಾಡಿರಬಹುದು ಎಂದು. ಆದರೆ ಈ ಬಾರಿ ಅವಳಿಗೆ ಪ್ರಾಯಶ್ಚಿತ್ತ ಪಡುವ ಅವಕಾಶ ಆ ದೇವರು ಕೊಡಲಿಲ್ಲ. ಅವಳು ಪಾಪವನ್ನು ಮಾಡಿ ಅವಳ ಕೈಯಾರೆ ಶಿಕ್ಷೆಯನ್ನು ಅನುಭವಿಸುತ್ತಿದ್ದಾಳೆ ಎಂದು ಹೇಳಿದೆ. ನಮ್ಮ ಅಕ್ಕ ಮತ್ತೊಂದು ಸಾರಿ ಈ ರೀತಿ ಪಾಪ ಮಾಡಿದರೆ ಅವಳಿಗೆ ಈ ಸಾರಿ ದೇವರು ಶಿಕ್ಷೆ ಕೊಡುತ್ತಾನೆ, ಕ್ಷಮಿಸಲ್ಲ ಎಂದು ನಾನು ಭಾವಿಸಿದ್ದೆ. ಅದೇ ರೀತಿ ಆಯಿತು. ನಾನು ನನ್ನ ಹೆಂಡತಿಯನ್ನು ಎಷ್ಟೊಂದು ಪುಣ್ಯವತಿ ಎಂದುಕೊಂಡಿದ್ದೆ. ದುಡ್ಡಿಗಾಗಿ ನನ್ನ ಹೆಂಡತಿ ಇಷ್ಟೊಂದು ಪಾಪ ಮಾಡಿದ್ದಾಳೆ ಎಂದು ನೆನೆದು ನನ್ನ ಮನಸ್ಸು ತುಂಬ ದುಃಖಪಟ್ಟಿತು. ಅವಳು ಮಾಡಿದ ತಪ್ಪಿಗೆ ಇವತ್ತಿಗೂ ಅವಳು ಸತ್ತ ನಂತರವೂ ಸಮಾಧಿಯಲ್ಲಿ ಶಿಕ್ಷೆ ಅನುಭವಿಸುತ್ತಿದ್ದಾಳೆ. ಇದೆಲ್ಲ ತಿಳಿದ ನಂತರ ನಾನು ನನ್ನ ಮನೆಯವರು ಸೇರಿ ದಿನಾ ಅವಳಿಗಾಗಿ ಪ್ರಾರ್ಥಿಸುತ್ತೇವೆ. ದೇವರೇ, ಅವಳನ್ನು ಕ್ಷಮಿಸು ಎಂದು, ಅವಳ ಆತ್ಮಕ್ಕೆ ಶಾಂತಿಯನ್ನು ದಯಪಾಲಿಸಿ ಎಂದು ಆ ದೇವರ ಬಳಿ ಪ್ರತಿನಿತ್ಯ ನಾವೆಲ್ಲರೂ ಕೇಳಿಕೊಳ್ಳುತ್ತಿದ್ದೆವು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you. ಧನ್ಯವಾದಗಳು.